Hi hello friends, welcome to Ruchi Malenadu. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ನಿಮಗೆ ನಮ್ಮನೆ ಶೈಲಿಲಿ ನೀರು ದೋಸೆ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ನಾನು 4ರಿಂದ 5 ಟೈಪ್ ನೀರು ದೋಸೆ ಮಾಡ್ತೀನಿ. ಅದರಲ್ಲಿ ಇದು ಒಂದು ನೋಡೋಣ ಬನ್ನಿ. ಮೊದಲಿಗೆ ಒಂದು ಮೀಡಿಯಮ್ ಗಾತ್ರದಷ್ಟು ಈರುಳ್ಳಿನ ತೊಗೊಂಡಿದ್ದೀನಿ. ರಾತ್ರಿ ನಾನು 2 ಪಾವಷ್ಟು ರೇಷನ್ ಅಕ್ಕಿನ ನೆನೆಸಿಟ್ಕೊಂಡಿದ್ದೆ. ನೋಡಿ, ರೇಷನ್ ಅಕ್ಕಿ ನೆನೆಸಿಟ್ಕೊಂಡಿರೋದು. ಒಂದು ಈರುಳ್ಳಿನ ಸೇರಿಸ್ಕೊಂಡಿದ್ದೀನಿ. 2 ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆನ ತೊಗೊಂಡಿದ್ದೀನಿ. 2 ಲೋಟ ಅಕ್ಕಿಗೆ 2 ಟೇಬಲ್ ಸ್ಪೂನು, ದೊಡ್ಡ ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆನ ತೊಗೊಂಡಿದ್ದೀನಿ. ಜೀರಿಗೆನ ಮುಂದೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು 2ರಿಂದ 3 ಟೇಬಲ್ ಸ್ಪೂನ್ ಆಗೋಷ್ಟು ತೆಂಗಿನ ತುರಿನ ಸೇರಿಸ್ಕೊಂಡು ನೈಸಾಗಿ ರುಬ್ಕೋಬೇಕಾಗತ್ತೆ. ನೀರು ದೋಸೆದು ಮೇನ್ ಇದು ಅಂತ ಗುಣ ಏನಂತಂದರೆ, ಚೆನ್ನಾಗಿ ಬರಬೇಕು ಅಂದರೆ ನೈಸಾಗಿ ರುಬ್ಕೋಬೇಕು, ಸ್ವಲ್ಪನೂ ತರಿ ತರಿ ಇರಬಾರ್ದು. ಈ ಮೈದಾ ಹಿಟ್ಟು ಮುಟ್ಟಿದರೆ ಹೇಗಿರುತ್ತೆ ಆ ಥರ ನಮಗೆ ಗೊತ್ತೇ ಆಗಬಾರ್ದು. ನೋಡಿ, ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡು ಉಪ್ಪನ್ನು ಸೇರಿಸ್ಕೊಂಡು ಕಲಿಸ್ಬಿಟ್ಟು ಪಕ್ಕಕ್ಕೆ ಇಟ್ಕೊಳ್ತೀನಿ ಒಂದು 5 ನಿಮಿಷ. ನಂತರ ದೋಸೆ ಹಾಕ್ಕೊಳ್ತೀನಿ. ನೋಡಿ, ಈ ಥರ ಹಂಚು ತೊಗೊಂಡಿದ್ದೀನಿ ನೀರು ದೋಸೆಗೆ ನಾನು. ಇದು ಎರ್ಕದ ಹಂಚು ಅಂತೀವಲ್ಲ ಅದು. ನೋಡಿ, ಪ್ರತಿ ಸಲ ದೋಸೆ ಹಾಕಬೇಕಾದ್ರೂ ಎಣ್ಣೆ ಯೂಸ್ ಮಾಡಬೇಕಾಗತ್ತೆ. ಎಣ್ಣೆ ಇಲ್ಲ ಅಂದರೆ ಅಂಟುತ್ತೆ ಈ ದೋಸೆ. ನೋಡಿ, ಅನ್ನ ಹಾಕಿಲ್ಲ, ಅವಲಕ್ಕಿ ಹಾಕಿಲ್ಲ, ಏನೂ ಹಾಕಿಲ್ಲ. ಇದು ಒಂದು ಟೈಪು ದೋಸೆ, ನೀರು ದೋಸೆ. ನೆಕ್ಸ್ಟ್ ನಾನು ಬೇರೆ ಬೇರೆ ಥರದ್ದು ನೀರು ದೋಸೆನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ದೋಸೆ. ನೀರು ದೋಸೆ ಹಾಕಲಿಕ್ಕೆ ಈ ಥರ ಒಂದು ಬಿದ್ರಿಂದು ಇದು ಅಂತೀವಿ, ಎಂದು ಚಿಬ್ಳು ಅಂತೀವಿ, ಅನ್ನ ಬಸಿಲಿಕ್ಕೆ ಬಳಸ್ಕೊಳ್ತಾಯಿದ್ರು ಮೊದಲು. ಅದನ್ನು ಯೂಸ್ ಮಾಡಿ, ಒಂದಕ್ಕೊಂದು ಅಂಟೋದಿಲ್ಲ ಮತ್ತು ಸ್ಮೆಲ್ಲು ಚೆನ್ನಾಗಿರುತ್ತೆ ನೀರು ದೋಸೆದು. ನೋಡಿ, ಅದರಲ್ಲಿ ಹಾಕ್ಕೊಂಡು ಆರಿದ ಮೇಲೆ ಈ ಥರ ತ್ರಿಕೋನವಾಗಿ ಹಾಕ್ಕೊಂಡ್ರೆ ನೀರು ದೋಸೆ ರೆಡಿ. ನಾನು ನೀರು ದೋಸೆಗೆ ಇವತ್ತು ನುಗ್ಗೆಕಾಯಿ, ಆಲೂಗೆಡ್ಡೆ, ಬೇಳೆ ಸಾಂಬಾರು ಮಾಡ್ಕೊಂಡಿದ್ದೆ. ಚಟ್ನಿ ಏನೂ ಮಾಡ್ಕೊಳ್ಳಿಲ್ಲ, ಚಟ್ನಿ ಮಾಡಿದ್ರೆ ಮಿಕ್ಕುತ್ತೆ, ಇರೋದಿಬ್ಬರೇ ಆದ್ದರಿಂದ ಜಾಸ್ತಿ ಏನೂ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ನೋಡಿ, ನಿಮಗೆ ಚಟ್ನಿನೂ ಬೇಕಾದ್ರೂ ಮಾಡ್ಕೋಬೋದು. ಕಡಲೆ ಚಟ್ನಿ, ತೆಂಗಿನ ಚಟ್ನಿ, ಮತ್ತು ಕೆಂಪು ಚಟ್ನಿ, ಖಾರ ಚಟ್ನಿ ಯಾವುದಾದ್ರು ಸೂಟಾಗುತ್ತೆ ನೀರು ದೋಸೆಗೆ. ಎಲ್ಲ ಚಟ್ನಿನೂ ಸೂಟಾಗುತ್ತೆ. ತೆಂಗಿನ ಚಟ್ನಿ ತುಂಬ ಸೂಟಾಗುತ್ತೆ. ನಾನು ಬರೀ ಸಾಂಬಾರನ್ನು ಯೂಸ್ ಮಾಡ್ತಾಯಿದ್ದೀನಿ ಇವತ್ತು. ನೆಕ್ಸ್ಟ್ ಟೈಮ್ ನಾನು ನಿಮಗೆ ಒಂದು ನೀರು ದೋಸೆಗೆ ಬೆಸ್ಟ್ ಕಾಂಬಿನೇಷನ್ ಸಾಂಬಾರು, ಸಾಗು ಹಾಗೂ ಕಾಯಿ ಚಟ್ನಿ ಹೇಗೆ ಮಾಡೋದು ಅನ್ನೋದನ್ನ ಶೇರ್ ಮಾಡ್ಕೊಳ್ತೀನಿ. 4ರಿಂದ 5 ಟೈಪು ನೀರು ದೋಸೆ ಮಾಡ್ಬೋದು. ಒಂದೊಂದಾಗಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ ಫ್ರೆಂಡ್ಸ್, ಬೆಳಗಿನ ತಿಂಡಿ ಎಷ್ಟು ಈಸಿ ಅಲ್ವಾ. ನಾವು ಅಕ್ಕಿ ರಾತ್ರಿ ನೆನೆಸೋದು ಮರ್ತ್ಕೊಂಡಿದ್ರೆ ಬೆಳಗ್ಗೆ ಎದ್ದು ಕೂಡ ನೆನೆಸ್ಕೋಬೋದು. ರೇಷನ್ ಅಕ್ಕಿ ಅದರಿಂದ ಒಂದು ಅರ್ಧ 1 ಗಂಟೆ ನೆನೆದ್ರೆ ಸಾಕು, ಬೆಳಗ್ಗೆ ಎದ್ದು ಕೂಡ ನಾವು ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ. ನೋಡಿ, ಗ್ಯಾಸ್ಟ್ರಿಕ್ ಬರೋದಾಗಲಿ ಮತ್ತೊಂದು ಏನೂ ಇಲ್ಲ. ಜೀರಿಗೆ ಹಾಕಿರ್ತೀವಿ, ಬೆಳಗ್ಗೆ ತಿನ್ಬೋದು, ಮಧ್ಯಾಹ್ನ ತಿನ್ಬೋದು, ರಾತ್ರಿ ತಿನ್ಬೋದು, ಆಲ್ ಟೈಮ್ ಈ ದೋಸೆನ ಯೂಸ್ ಮಾಡ್ಬೋದು. ನೀವು ಮನೇಲಿ ಟ್ರೈ ಮಾಡಿ, ಮಕ್ಕಳಿಗೆ best. Thank you for watching.